ಆತ್ಮೀಯರೇ, ನಮಸ್ಕಾರ. ಕವಿತೆ ಜೊತೆಗೆ ನಾನು ಎನ್ನುವ ಕಾವ್ಯ ಶೀರ್ಷಿಕೆಯ ಈ ಸಲದ ಮತ್ತೋರ್ವ ಕವಿ, ಧಾರವಾಡದ ಆಕಾಶವಾಣಿ ಕೇಂದ್ರದ ಕಾರ್ಯನಿರ್ವಾಹಕರಾಗಿರ್ತಕ್ಕಂಥ ಡಾಕ್ಟರ್ ಬಸು ಬೇವಿನಗಿಡದವರು. ಕತೆಗಾರರಾಗಿ ಅನೇಕ ಲೇಖನಗಳನ್ನು, ಕವಿತೆಗಳನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಸು ಬೇವಿನಗಿಡದವರು ಅನೇಕ ಕವಿಗಳಿಗೆ ಮಾರ್ಗದರ್ಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂಥ ಒಬ್ಬ ಕವಿಯ ಗಜಲನ್ನು ನಾನಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಗಜಲ್ 36. ದಿನವೆನ್ನುವುದು ಯುಗವೆನಿಸಿತು, ನೀನು ಮಾತ್ರ ಬರಲಿಲ್ಲ. ದಿನವೆನ್ನುವುದು ಯುಗವೆನಿಸಿತು, ನೀನು ಮಾತ್ರ ಬರಲಿಲ್ಲ. ಗಡಿಯಾರ ಒಂದೇ ಸಮನೆ ಚಡಪಡಿಸಿತು, ಮುಳ್ಳು ಮಾತ್ರ ಸರಿಯಲಿಲ್ಲ. ದಿನವೆನ್ನುವುದು ಯುಗವೆನಿಸಿತು, ನೀನು ಮಾತ್ರ ಬರಲಿಲ್ಲ. ಗಡಿಯಾರ ಒಂದೇ ಸಮನೆ ಬಡಿಯಿತು, ಚಡಪಡಿಸಿತು, ಮುಳ್ಳು ಮಾತ್ರ ಸರಿಯಲಿಲ್ಲ. ಆಗಸದಲ್ಲಿ ಪ್ರೇಮ ಮೋಡ ಕಟ್ಟಿತು, ಹನಿ ಮಾತ್ರ ಒಡೆಯಲಿಲ್ಲ. ಆಗಸದಲ್ಲಿ ಪ್ರೇಮ ಮೋಡ ಕಟ್ಟಿತು, ಹನಿ ಮಾತ್ರ ಒಡೆಯಲಿಲ್ಲ. ಸುಡುವ ಭೂಮಿ ಕಾವೇ ಕಾದಿತು, ಮಳೆ ಮಾತ್ರ ಸುರಿಯಲಿಲ್ಲ. ಆಗಸದಲ್ಲಿ ಮೋಡ ಕಟ್ಟಿತು, ಹನಿ ಮಾತ್ರ ಒಡೆಯಲಿಲ್ಲ. ಸುಡುವ ಭೂಮಿ ಕಾದೇ ಕಾದಿತು, ಮಳೆ ಮಾತ್ರ ಸುರಿಯಲಿಲ್ಲ. ಮಾಯಾಜಿಂಕೆ ಕಣ್ಣ ಮುಂದೆಯೇ ಓಡಿತು, ಮಾಯಾಜಿಂಕೆ ಕಣ್ಣ ಮುಂದೆಯೇ ಓಡಿತು, ಹನಿ ಮಾತ್ರ ಮಾಯಾಜಿಂಕೆ ಕಣ್ಣ ಮುಂದೆಯೇ ಓಡಿತು, ಕೈಗೆ ಮಾತ್ರ ಸಿಗಲಿಲ್ಲ. ನಕ್ಷತ್ರ ಹತ್ತಿರದಲ್ಲಿಯೇ ಮಿನುಗಿತು, ಬೆಳಕು ಮಾತ್ರ ತಲುಪಲಿಲ್ಲ. ಬಾಳ ನೌಕೆ ತೇಲ ಹೊರಟಿತು, ಗಾಳಿ ಮಾತ್ರ ನಿಲ್ಲಲಿಲ್ಲ. ಬಾಳ ನೌಕೆ ತೇಲ ಹೊರಟಿತು, ಗಾಳಿ ಮಾತ್ರ ನಿಲ್ಲಲಿಲ್ಲ. ತಲುಪುವ ದಾನ ಎದುರೇ ಕಂಡಿತು, ಪಯಣ ಮಾತ್ರ ಮುಗಿಯಲಿಲ್ಲ. ಮನಸ್ಸು ಒಲವ ಯಾಚಿಸಿತು, ನೀನು ಮಾತ್ರ ನೀಡಲಿಲ್ಲ. ಮನಸ್ಸು ಒಲವ ಯಾಚಿಸಿತು, ನೀನು ಮಾತ್ರ ನೀಡಲಿಲ್ಲ. ನನ್ನ ಹೃದಯದಾಗ ನಿನ್ನ ತೋಯಿಸಿತು, ನಿನ್ನ ಹೃದಯ ಮಾತ್ರ ಕರಗಲಿಲ್ಲ. ಮನಸ್ಸು ಒಲವ ಯಾಚಿಸಿತು, ನೀನು ಮಾತ್ರ ನೀಡಲಿಲ್ಲ. ನನ್ನ ಹೃದಯದಾಗ ನಿನ್ನ ತೋಯಿಸಿತು, ನಿನ್ನ ಹೃದಯ ಮಾತ್ರ ಕರಗಲಿಲ್ಲ. ಶಬ್ದಗಳು ಮುಗಿದು ಹೋದವು, ಅರ್ಥ ಮಾತ್ರ ಹೊಳೆಯಲಿಲ್ಲ. ಶಬ್ದಗಳು ಮುಗಿದು ಹೋದವು, ಅರ್ಥ ಮಾತ್ರ ಹೊಳೆಯಲಿಲ್ಲ. ಅಗೋಚರವೇ ಉಳಿವ ನೀನು, ಅಗೋಚರವೇ ಉಳಿವ ನೀನು, ಯಾಕೆ ಎಂದು ಎಂದಿಗೂ ತಿಳಿಯಲಿಲ್ಲ, ಯಾಕೆ ಎಂದು ಎಂದಿಗೂ ತಿಳಿಯಲಿಲ್ಲ. ದಿನವೆನ್ನುವುದು ಯುಗವೆನಿಸಿತು, ನೀನು ಮಾತ್ರ ಬರಲಿಲ್ಲ. ಗಡಿಯಾರ ಒಂದೇ ಸಮನೆ ಚಡಪಡಿಸಿತು, ಮುಳ್ಳು ಮಾತ್ರ ಸರಿಯಲಿಲ್ಲ, ಮುಳ್ಳು ಮಾತ್ರ ಸರಿಯಲಿಲ್ಲ. ಧನ್ಯವಾದಗಳು.